ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಟಾಂಗ್ ನೀಡಿದ ಮಂಜುನಾಥ್ ಮನ್ನನವರ್. ಶಿಗ್ಗಾಂವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದ ತಾಲೂಕಾ ವಕ್ತಾರ ಹಾಗೂ ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಮಣ್ಣಣ್ಣವರ್ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆ ಸಮೀಪ ಬರುತ್ತಿದ್ದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ತಮ್ಮ ಮತಕ್ಷೇತ್ರ ಈಗ ಜ್ಞಾಪಕ ಬರುತ್ತಿದೆ. ಚುನಾವಣೆಯಲ್ಲಿ ಗೆದ್ದ ನಂತರ ಜೋಶಿ ಅವರು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮ ಅನುದಾನದಡಿಯಲ್ಲಿ ಯಾವ ಯಾವ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಸಿದ್ದಾರೆ ಹಾಗೂ ಕ್ಷೇತ್ರಕ್ಕೆ ಎಷ್ಟು ಸಲ ಭೇಟಿ ನೀಡಿದ್ದಾರೆ ಹಾಗೂ ಸಾರ್ವಜನಿಕರಿಗೆ ಯಾವ ರೀತಿ ಸ್ಪಂದನೆ ಮಾಡಿದ್ದಾರೆ ಎಂಬುದು ಕ್ಷೇತ್ರದ ಮತದಾರರಿಗೆ ಗೊತ್ತು. ಈಗ ಲೋಕಸಭೆ ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ಕಬಡ್ಡಿ ಪಂದ್ಯಾವಳಿ ನಡೆಸುವುದು, ಸಂಗೀತ ಕಾರ್ಯಕ್ರಮ ಆಯೋಜಿಸುವುದು, ನಾಟಕ ಶುರು ಮಾಡಿದ್ದಾರೆ. ನಿಮ್ಮ ಇಂತಹ ನಾಟಕ ಕಾರ್ಯಕ್ರಮಗಳಿಗೆ ಮತದಾರ ಪ್ರಭು ಈ ಬಾರಿ ತಕ್ಕ ಉತ್ತರವನ್ನು ಚುನಾವಣೆಯಲ್ಲಿ ನೀಡುತ್ತಾರೆ ಎಂದು ಹೇಳಿದರು. News 43 India, Shiggavi.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಬಂತ್ರಿ. ಈಗ ಲೋಕಸಭೆ ಚುನಾವಣೆ ಒಳಗೆ ಪ್ರಹ್ಲಾದ್ ಜೋಶಿ ಅವರು ಹಾಗೂ BJP ಸರ್ಕಾರದವರು ಹೆಚ್ಚಿನ ಮಟ್ಟದಲ್ಲಿ ಇದು ಮಾಡ್ತಾ ಇದ್ದಾರೆ, ವಿವಿಧ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಶಿಗ್ಗಾಂವ್ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಧಾರವಾಡ ಲೋಕಸಭಾ ಬರ್ತದೆ. ಧಾರವಾಡ ಲೋಕಸಭೆಗೆ ಸಂಬಂಧಪಟ್ಟಂಗೆ BJPಯವರು ಯಾರು ನಿಲ್ತಾರ ಬಿಡ್ತಾರ ಅನ್ನೋದು ನಮ್ಗೆ ಮುಖ್ಯ ಅಲ್ಲ. ಬಟ್ ಇವ್ರದ್ದು ಒಣ ಪ್ರಚಾರ ಈಗ ಪ್ರಾರಂಭ ಆಗಿದೆ. ಇವತ್ತು ನಾನು ನಿನ್ನೆ ಮೊನ್ನೆ ಏನೋ ಪತ್ರಿಕೆಯಲ್ಲಿ ಕೇಳ್ಪಟ್ಟಿದ್ದೇನೆ, ಆ ಕಬಡ್ಡಿ ಅಂತ. ಹಿಂದೆ ಬೊಮ್ಮಾಯಿಯವರು ಮತಕ್ಷೇತ್ರದೊಳಗೆ ವಿಧಾನಸಭೆ ಚುನಾವಣೆ ಮಾಡೋ ಮುಂದೆ ಚೆನ್ನಮ್ಮ ನಾಟಕ, ಕುಸ್ತಿ, ಹೀಗೆಲ್ಲ ಜನಕ್ಕೆ ದಾರಿ ತಪ್ಪಿಸುವಂಥ ಕೆಲಸ ಮಾಡೋದ್ರಲ್ಲಿ ಭಾಳ ನಿಶಿಬ್ರು. ಒಂದೇ ಒಂದು ಪ್ರಶ್ನೆ, ಪ್ರಹ್ಲಾದ್ ಜೋಶಿಯವರು ಅಕಸ್ಮಾತ್ ಅಭ್ಯರ್ಥಿ ಆಗಿದ್ದ ಕರೆ ಆದ್ರೆ ಅವರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲಿ. ಕಳೆದ 5 ವರ್ಷಗಳ ಅವಧಿಯಲ್ಲಿ ಎಷ್ಟು ಸಲ ನೀವು ನಮ್ಮ ಕ್ಷೇತ್ರಕ್ಕೆ ಬಂದಿರಿ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದಿರಿ? ಎಲ್ಲಕ್ಕಿಂತ ಮುಖ್ಯವಾಗಿ ಆ ತಡಸಿಂದ ಶಿಗ್ಗಾಂವರೆಗೆ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಹಲವು ಒಂದು ಏನು ದುರಂತಗಳಿಗೆ ಕಾರಣ ಆಗಿದೆ. ದುರಂತ ಅಂದ್ರೆ ಏನಪ್ಪ, ಕನಿಷ್ಠ ನಮ್ಮ ಮಾಹಿತಿ ಇದ್ದಂಗೆ, ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಇದ್ದಂಗೆ 15ರಿಂದ 20 ಜನ ರಸ್ತೆ ಮೇಲೆ ಅಪಘಾತ ಆಗಿ ಸತ್ತಿರೋದು, 50ರಿಂದ 100 ಜಾನುವಾರುಗಳು ಸತ್ತಿದ್ದಾವೆ. ಒಂದು ಬ್ರಿಡ್ಜ್ ಮಾಡೋ ಅಣ್ಣ ಪ್ರಹ್ಲಾದ್ ಜೋಶಿ ಅಣ್ಣ ಅಂತೇಳಿ ನಾವು ಶಿಗ್ಗಾಂವರು 10 ಸಲ ಮನವಿ ಮಾಡಿದ್ರೆ ಕಿವಿ ಕೊಳ್ಳಿಲ್ಲ. ಈ ಜನರ ಹೆಣದ ಮೇಲೆ ರಾಜಕಾರಣ ಮಾಡುವಂಥವ್ರಿಗೆ ಮತ ಹಾಕುವಂಥ ನಿರ್ಣಯ ಈ ಕ್ಷೇತ್ರದ ಜನ ಮಾಡಿದ್ದಾದ್ರೆ ನಾವು ದೊಡ್ಡ ಅಪರಾಧಿಗಳಾಗ್ತೀವಿ. ಬರ್ತಕ್ಕಂಥ ದಿನಮಾನದಲ್ಲಿ ಸೂಕ್ತ ತೀರ್ಮಾನವನ್ನು ಈ ಕ್ಷೇತ್ರದ ಜನತೆ ಜೋಶಿಯವರು ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.